ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ತುಂಬ ಸುಲಭವಾದ ವಿಧಾನದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿ ಅಥವಾ ಚೂರ್ಮ ಅಂತ ಕೂಡ ಕರೀತಾರೆ ಆದರೆ ತುಂಬ ಮಾಡ್ತಾ ಇದ್ದೀನಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ತಿಂತ ಇದ್ದರೆ ತುಂಬ ಶಕ್ತಿದಾಯಕ ಒಂದು ಆಹಾರ ಅಂತ ಹೇಳ್ಬೋದು ನಾನು ಇದು ಮಕ್ಕಳಿಗಾಗಿ ಮಾಡ್ತಾ ಇರ್ತೀನಿ ಕೆಲವು ಸ್ವಲ್ಪ ಸ್ಕೂಲಿಂದ ಬಂದ ತಕ್ಷಣ ಸ್ವೀಟ್ ಏನಾದರೂ ಕೇಳ್ತಾರಲ್ವ ಸೊ ಹಾಗಾಗಿ ಇದನ್ನು ನಾನು ಮಾಡಿಕೊಡೋಣ ಅಂತ ಇದು ಒಂದು ವಾರ ಇಟ್ಟರು ಕೂಡ ಹಾಳಾಗಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ಗೋಧಿ ಹಿಟ್ಟಿಂದ ನಾನು ಇವತ್ತು ಈ ಮಾದಲಿ ರೆಸಿಪಿನೇ ಮಾಡೋದು ಹೇಳಿದ್ನಲ್ಲ ತುಂಬ ಸುಲಭವಾಗಿ ಮಾಡ್ತಾ ಇದ್ದೀನಿ ಸೇಮ್ ನೀವು ಚಪಾತಿ ಮಾಡ್ತಿರೋ ಅದೇ ಥರ ಅನಿಸ್ಬಿಡುತ್ತೆ ಸುಲಭವ ಅಂದರೆ ಅತಿ ಸುಲಭ ಅಂತ ಹೇಳ್ಬೋದು ಇಲ್ಲಿ ಮೂರು ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಗೋಧಿ ಹಿಟ್ಟು ಹಾಕ್ಕೊಂಡು ಸೇಮ್ ನಾವು ಯಾವ ರೀತಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ಕಲಿಸ್ಕೋಬೇಕು ಆದರೆ ಉಪ್ಪು ಹಾಕಂಗಿಲ್ಲ ನಾನು ಉಪ್ಪು ಹಾಕ್ತಾಯಿಲ್ಲ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಗ್ಲಾಸ್ ಅಷ್ಟು ಮೊದಲು ನೀರು ಹಾಕ್ಕೊಂಡಿದ್ದೀನಿ ಮೊದಲು ಕಲಸ್ಕೊಂಡು ಮತ್ತೆ ಸ್ವಲ್ಪ ನೀರು ಬೇಕಾಗುತ್ತೆ ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ನಾನು ಕಲಿಸ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ಕಲಿಸ್ಕೊಂಡು ಲಾಸ್ಟಲಿ ಒಂದು ಟೀ ಅಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಕಲಿಸ್ಕೊಂಡು ಇಟ್ಕೊಳ್ತೀನಿ ಇನ್ನು ಬೇಕಂದ್ರೆ ನೀವು ತಕ್ಷಣ ಕಲಸಿ ಮಾಡ್ಬೋದು ಅಥವಾ ಬೇಕಂದರೆ ಒಂದು ಹತ್ತು ಹತ್ತು ನಿಮಿಷ ಕೂಡ ಇಡ್ಬೋದು ಇಲ್ಲಿ ನಾನು ಹಿಟ್ಟು ಕಲಸಿ ಮಾಡ್ತಾ ಇದ್ದೀನಿ ಹಂಚು ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ ಹೆಂಚು ಬಿಸಿ ಇಲ್ಲಿ ನೋಡಿ ಈಗ ನೀವು ಚಪಾತಿ ಎಲ್ಲ ಮಾಡ್ತೀರಾ ಹಿಟ್ಟು ಎಷ್ಟು ತೊಗೊಳ್ತೀರಾ ಅದಕ್ಕಿಂತ ಡಬಲ್ ಕ್ವಾಂಟಿಟಿ ಹಿಟ್ಟನ್ನು ತೊಗೊಳ್ಳಿ ಸ್ವಲ್ಪ ದಪ್ಪ ದಪ್ಪ ರೋಲ್ ನೋಡಿ ಈ ಥರ ಮಾಡ್ಕೊಂಡು ಇಟ್ಕೋಬೇಕು ದಪ್ಪ ದಪ್ಪ ಚಪಾತಿ ಮಾಡ್ಕೋಬೇಕು ತುಂಬ ತೆಳುವಾಗೆಲ್ಲ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಅಂದರೆ ತುಂಬ ಟೈಮ್ ಬೇಕಾಗುತ್ತೆ ಮಾದಲಿ ಅಥವಾ ಈ ಚೂರ್ಮ ಇದೇ ರೀತಿಯಾಗಿ ಮಾಡೋದು ಊರಲ್ಲೆಲ್ಲ ಮಾಡ್ತಾರೆ ಕೆಲವೊಂದು ಸಲ ಯಾವ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಕೆಲವು ಸಲ ಚೂರ್ಮ ಎಲ್ಲ ಮಾಡ್ತಾರೆ ಇದನ್ನು ನಮ್ಮ ಊರಲ್ಲಿ ತುಂಬ ಮಾಡ್ತಾರೆ ಗದಗ ಸೈಡೆಲ್ಲ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತ ಕೂಡ ಹೇಳ್ಬೋದು ನೋಡಿ ಈ ಥರ ದಪ್ಪಗೆ ನಾನು ಲಟ್ಟಿಸ್ಬಿಟ್ಟು ಕಾದಿರೋ ಹಂಚಲ್ಲಿ ಹಾಕ್ಕೊಂಡು ಥರ ಕಲ್ಸ್ಕೊ ಅಂದರೆ ಕರೆಕ್ಟಾಗಿ ಬೇಯಿಸ್ಕೋಬೇಕು ಈ ಥರ ಬೇಯಿಸ್ಕೊಂಡು ನಾನು ಒಂದೊಂದಾಗಿ ಸೈಡಲ್ಲಿ ಇಡ್ತಾ ಹೋಗ್ತೀನಿ ತೋರಿಸ್ತಾ ಇದ್ದೀನಿ ನೋಡಿ ಇದೇ ರೀತಿಯಾಗಿ ಒಂದು ಕಡೆ ಈ ಥರ ಮಾಡ್ತಾ ಮಾಡ್ತಾ ನಾನು ಲಟ್ಟಿಸ್ಕೊಂಡು ಇದ್ದೀನಿ ಏನು ಅಷ್ಟು ತುಂಬ ಟೈಮ್ ಬೇಕು ಅಂತ ಏನಿಲ್ಲ ಸೇಮ್ ನಾವು ಚಪಾತಿ ಮಾಡೋ ಥರನೇ ಆಗುತ್ತೆ ಸೊ ಇದೇ ರೀತಿಯಾಗಿ ನಾನು ದಪ್ಪ ದಪ್ಪ ಚಪಾತಿ ಮಾಡಿಕೊಂಡು ನಾನು ಸೈಡಲ್ಲಿ ಒಂದು ಬುಟ್ಟಿಯಲ್ಲಿ ಹಾಕೊಳ್ತಾ ಇದ್ದೀನಿ ನೋಡಿ ಇದೇ ರೀತಿ ಹಾಕೋಬೇಕು ಜಾಸ್ತಿ ಎಣ್ಣೆಯನ್ನು ಹಾಕೋಬಾಗ ಜಸ್ಟ್ ನಾನು ಎಣ್ಣೆ ಫಸ್ಟೊಂದು ಅಂಚಲ್ಲಿ ಸಿಮಿಸ್ಬಿಟ್ಟು ಆಮೇಲೆ ಹಾಕ್ತೀನಿ ಎಲ್ಲ ಮೇಲೆ ಎಣ್ಣೆ ಎಣ್ಣೆ ಹಾಕಬೇಕು ಅಂತ ಏನೂ ಇಲ್ಲ ನೋಡಿ ಇದೇ ರೀತಿಯಾಗಿ ದಪ್ಪ ದಪ್ಪ ಚಪಾತಿ ಮಾಡಿಕೊಂಡು ತೋರಿಸ್ತೀನಿ ನೋಡಿ ಇಷ್ಟು ದಪ್ಪ ಇರುತ್ತೆ ಅಂತ ಸ್ವಲ್ಪ ಇಷ್ಟ ದಪ್ಪ ಇರಬೇಕು ಈ ಥರ ಆದರೆ ಬೇಗನೂ ಆಗುತ್ತೆ ಮತ್ತು ಮಾದಲಿ ಅಥವಾ ಚೂರ್ಮ ಮಾಡಲಿಕ್ಕೆ ಇದೇ ಥರ ಚಪಾತಿನ ಮಾಡ್ಕೋಬೇಕು ಸೊ ಅದೇ ರೀತಿ ನಾನು ಎಲ್ಲ ಚಪಾತಿನ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಇಷ್ಟೆಲ್ಲ ಚಪಾತಿ ಆಯಿತು ఈగన్ అందర ఇ ఆర్లికి విడబారు బీ ఇవ్వాలే ఇం నెందు మిక్సీ జారో పౌడర్ మాకుతీ ఎలా అంశ ఎలా ఇరబారో హి మిక్సీ జారసీట వర్స్కొండూ ఈ ఇల్లు ఎరటు చపాతి అంటు నగ్నీ మొదలు ఈ ఒం మిక్సీ జారీ స్వల్ప జాస్తి క్వాంటిటీ హాకీ కూడా గ్రైండ్ ఆగొందని నోడకూ హాకొని ఇల్ నొదలు ఎరటు చపాతి హాకీ మొత్తం ఎరటు చపాతి నన్ను మిక్సీ జారో మొదలు ఇదే ಪೌಡ್ರ್ ಮಾಡ್ಕೊಳ್ತೀನಿ ಪೌಡ್ರ್ ಅಂದರೆ ಏನು ಫೈನ್ ಪೌಡ್ರ್ ಆಗಬಾರ್ದು ಸ್ವಲ್ಪ ತರಿತರಿಯಾಗಿ ಇರಬೇಕು ಚುರ್ಮಾ ಅಥವಾ ಮಾದಲಿ ಮಾಡಲಿಕ್ಕೆ ಇದೇ ರೀತಿ ಮಾಡ್ಕೋಬೇಕು ನೋಡಿ ಈ ಥರ ಮಾಡಿಕೊಂಡು ಈಗ ಏನು ಮಾಡೋಣ ಅಂದರೆ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ ನಂತರ ಇಲ್ಲಿ ನಾನು ನೋಡಿ ಈ ಥರ ತರಿತರಿಯಾಗಿ ಇರಬೇಕು ಸೊ ಈಗ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೆ ಅರ್ಧದಷ್ಟು ಇದ್ರಲ್ಲಿ ಹಾಕೊಂಡು ಮತ್ತೆ ಒಂದು ಎರಡು ಮೂರು ಸೆಕೆಂಡ್ ಅಷ್ಟೇ ಜಾಸ್ತಿ ಎಲ್ಲ ಮಾಡ್ಕೋಬಾರ್ದು ಎಷ್ಟು ಎರಡು ಮೂರು ಸೆಕೆಂಡ್ ಗ್ರೈಂಡ್ ಮಾಡಿಕೊಂಡು ಈಗ ಇದನ್ನು ನಾನು ತೋರಿಸ್ತೀನಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಈ ರೀತಿಯಾಗಿ ಬರಬೇಕು ಈಗ ಇದನ್ನು ನಾನು ಒಂದು ಪಾತ್ರೆಯಲ್ಲಿ ತೆಗೆದಿಡ್ತೀನಿ ಪರ್ಫೆಕ್ಟಾಗಿ ಬಂದಿದೆ ತುಂಬ ಚೆನ್ನಾಗಿ ಬಂದಿದೆ ಟೆನ್ಷನ್ ಫ್ರೀಯಾಗಿ ನೀವು ಮಾಡ್ಕೋಬಹುದು ಹೇಗೆ ಮಾಡೋದು ಅಂತ ಬೇರೆಲ್ಲ ಸ್ವೀಟ್ ಮಾಡೋಕ್ಕೆ ಎಷ್ಟೆಲ್ಲ ಟೈಮ್ ಬೇಕಾಗುತ್ತೆ ಇದಕ್ಕೆ ಏನಿಲ್ಲ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನೀವು ಮಾಡ್ಕೋಬಹುದು ಈಗ ಒಂದು ಸೈಡಲ್ಲಿ ನಾನು ಅದನ್ನು ತೆಗೆದಿಟ್ಟಿದ್ದೀನಿ ಈಗ ಅದೇ ಮಿಕ್ಸಿ ಜಾರಲ್ಲಿ ಉಳಿದಿರುವಂಥ ಚಪಾತಿನ ಸೇಮ್ ಅದೇ ರೀತಿಯಾಗಿ ಹಾಕ್ಕೊಂಡು ಸೇಮ್ ಮೊದಲು ಚಪಾತಿನ ಗ್ರೈಂಡ್ ಮಾಡಿಕೊಂಡು ನಂತರ ಏನು ಮಾಡಬೇಕಂದ್ರೆ ಉಳಿದಿರುವಂತಹ ಬೆಲ್ಲನ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ ಈಗ ಇದರಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಸೊ ಉಳಿದಿರೋಂಥ ನಾ ಏನಂದರೆ ಏನಂದರೆ ಬೆಲ್ಲ ಇಷ್ಟೇ ಕ್ವಾಂಟಿಟಿ ಅಂತ ಎಲ್ಲ ಕೆಲವರು ಸ್ವೀಟು ತಿನ್ನಲಿಕ್ಕೆ ಜಾಸ್ತಿ ಇಷ್ಟಪಡ್ತಾರಲ್ವ ಜಾಸ್ತಿ ಕೂಡ ಹಾಕ್ಕೊಳ್ಳಿ ಸ್ವೀಟು ತುಂಬ ಕಡಿಮೆ ಅಂದರೆ ಕಡಿಮೆ ಕೂಡ ಹಾಕೋಬೋದು ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಸ್ವೀಟನ್ನು ಹಾಕೋಬೋದು ಬೆಲ್ಲನ ಸಕ್ಕರೆ ಎಲ್ಲ ಹಾಕ್ಕೋಬೇಡಿ ಸಕ್ಕರೆಯಿಂದ ತುಂಬ ಅಂದರೆ ಅಷ್ಟು ರುಚಿ ಬರೋದೇ ಇಲ್ಲ ಇದನ್ನು ಮಾದಲಿ ಅಥವಾ ಚೂರ್ಮ ಮಾಡಲಿಕ್ಕೆ ಬೆಲ್ಲನೇ ಯೂಸ್ ಮಾಡಬೇಕು ಸೊ ಎಲ್ಲ ಗ್ರೈಂಡ್ ಮಾಡಿ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟಿದ್ದೀನಿ ಇಟ್ಟಿದ್ದೀನಿ ಎಲ್ಲ ಮಿಕ್ಸ್ ಆದಮೇಲೆ ನಾಲ್ಕರಿಂದ ಐದು ಏಲಕ್ಕಿ ನಾನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ ಏಲಕ್ಕಿ ಪುಡಿ ಜಿಂಜರ್ ಡ್ರೈ ಜಿಂಜರ್ ಪೌಡ್ರ್ ಇದು ಒಣ ಶುಂಠಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕೋಬೇಕು ತಿನ್ನುವಾಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಸೊ ನೋಡಿ ಇದರಲ್ಲಿ ನೀವು ಬೇಕಂದರೆ ಡ್ರೈ ಫ್ರೂಟ್ಸ್ ಹಾಕೋಬೋದು ಅಥವಾ ಪುಟಾಣಿ ಇರುತ್ತಲ್ಲ ಕಡಲೆ ಪಾಪ ಅದನ್ನು ಹಾಕ್ತಾರೆ ಅವ್ರವರಿಗೆ ರುಚಿಕನವಾಗಿ ಮಾಡ್ಕೊಳ್ತಾರೆ ಬಟ್ ನಾನು ಮಕ್ಕಳು ಅದೆಲ್ಲ ಹಾಕಿರೋ ತಿನ್ನಲ್ಲ ಹಾಗಾಗಿ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನ ಬೇಕಂದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಬೋದು ಈಗ ನೋಡಿ ಈ ರೀತಿ ಹಾಕೊಂಡು ಬಿಸಿ ಬಿಸಿ ಅಂದ್ರೆ ತುಪ್ಪ ಬಿಸಿ ಮಾಡ್ಕೊಂಡು ಇದ್ರಲ್ಲಿ ಹಾಕೊಂಡು ತಿಂತ ಇದ್ರೆ ಇದ್ರ ಮಜಾನೆ ಬೇರೆ ಈ ಪೌಷ್ಟಿದಾಯಕ ಆಹಾರ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್